ಅಂದ್ರೆ ಗೊಂಜಾಳ ಧಾರಣೆ ಇವತ್ತು 1400, 1500 ಎಲ್ಲ ಧಾರಣೆ ಗೆದ್ದೋಗೈತಿ. ರೈತರಿಗೆ ಬೇಕಾಗಿದ್ದು ಈಗ ಕೇಂದ್ರ ಸರ್ಕಾರದಲ್ಲಿ 2400 ರೂಪಾಯಿ ಕೇಂದ್ರ ಸರ್ಕಾರ ಆದೇಶ ಮಾಡೈತಿ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಥರ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಯಾವುದೇ ಥರ ಓಪನ್ ಮಾಡಿಲ್ಲ. ಈ ರೈತರಿಗೆ ಬೀದ್ಯಾಗ ಬಂದು ಹೋರಾಟ ಮಾಡೋ ಪ್ರಸಂಗ ಬಂದೈತಿ. ಇವತ್ತು ನಾವು CM Siddaramaiah ಏನು ಹೇಳೋದು, ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ನಮ್ಮಲ್ಲಿ 70-80% ಕಬ್ಬು ಇರ್ಬೋದು, 30%, 40% ಗೊಂಜಾಳ ಅದಾವ. ಇವತ್ತು ಆಗ್ಬೇಕಾಗಿದ್ದೇನೋ ಖರೀದಿ ಕೇಂದ್ರಗಳು ಆಗ್ಬೇಕಾಗ್ಯಾವ. ಖರೀದಿ ಕೇಂದ್ರ ಆಗಬೇಕು, ನಾವು ಬೆಳೆದ ಬೆಳೆಗೆ ರೇಟ್, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ದಯವಿಟ್ಟು ನಾವು ಹೇಳೋದಂದ್ರೆ CM Siddaramaiah ಅವರೇ, ಕಬ್ಬು ಅಟ್ಟ ಬೆಳೆಯಂಗಿಲ್ಲ ನಾವು, ಅರಿಶಿನ, ಗೊಂಜಾಳ, ಮುಂದೆ ಸಾಕಷ್ಟು ಕಡ್ಲಿ, ಗೋಧಿ ಇವೆಲ್ಲ ಬೆಂಬಲ ಬೆಲೆ ಆಗ್ಬೇಕು. ಅದಕ್ಕಾಗಿ ದಯವಿಟ್ಟು ಹೇಳ್ತೇವೆ, 2400 ರೂಪಾಯಿ ಕೇಂದ್ರ ಸರ್ಕಾರನ ಆದೇಶ ಮಾಡೈತಿ. ಮತ್ತು ನೀವು ಏನ ಈ ನಮ್ಮ ತಾಲೂಕು ರಾಯಬಾಗ ತಾಲೂಕದಾಗ ಎರಡು ಮೂರು ನಾಲ್ಕು ಖರೀದಿ ಕೇಂದ್ರನ ಓಪನ್ ಮಾಡ್ಬೇಕಾಗಿ, ಓಪನ್ ತಕ್ಷಣ ಓಪನ್ ಮಾಡ್ರಿ. ಯಾಕೆ ತಿಳ್ಕೊರಿ, ಈಗ ನಮ್ಮ ರೈತರು ಹೊಳ್ಳಿ ಬಿತ್ತನೆ ಮಾಡ್ಬೇಕಾದ್ರೆ ಅವರಿಗೆ ದುಡ್ಡನೇ ಇಲ್ಲ. 1400ದಂಗೆ ಕ್ವಿಂಟಲ್ದಂಗೆ ಹಾಕತ್ತಾರು ರೈತರ, 1000 ಗಟ್ಟಲೆ ಡಿಫ್ರೆನ್ಸ್ ಆಗತೈತಿ. ರೈತರು ಕಂಡಾಪಟ್ಟಿ ಒಂದು ಕಬ್ಬಿನಟ್ಟು ಖರ್ಚು ಬರ್ತೈತಿ. ಒಂದು ಗೊಂಜಾಳ ಬೆಳಿಬೇಕಾದ್ರೆ ಸಾಕಷ್ಟು ಅದಕ್ಕೆ ಅಗಸುದ್ದಿ ಏನೆಲ್ಲ ಬರ್ತೈತಿ. ದಯವಿಟ್ಟು ನಾವು ಹೇಳೋದೇನಾರ ಖರೀದಿ ಕೇಂದ್ರ ತೆಗಿಬೇಕು, ನಾವು ಬೆಳೆದ ಬೆಳೆಗೆ ಎಗ್ದನ ಬೆಲೆ ನಿಗದಿ ಆಗಬೇಕು. ಕೇಂದ್ರ ಸರ್ಕಾರ ಏನೋ ಆದೇಶ ಮಾಡೈತಿ, ರಾಜ್ಯ ಸರ್ಕಾರ ಆದೇಶ ಮಾಡಿ ನಮ್ಮ ರಾಯಬಾಗ ತಾಲೂಕಿನಲ್ಲಿ ನಾಲ್ಕು ಖರೀದಿ ಕೇಂದ್ರನು ತಕ್ಷಣವಾಗಿ ಚಾಲೂ ಮಾಡಬೇಕಾಗೈತಿ ವಿನಂತಿ ಹೇಳ್ತೇವೆ. ಇಲ್ಲಾಂದ್ರೆ ಮಾಡಲಿಲ್ಲ ಅಂದ್ರೆ ಒಂದು 15 ದಿವಸ ಡೇಟ್ ಕೊಡ್ತೇವೆ. 15 ದಿವಸ ಉಗ್ದಾದ ಹೋರಾಟ ನಮ್ಮ ತಾಲೂಕದಾಗ ಹಾಕೋತೇವೆ ಅಂತೇಳಿ ಎಚ್ಚರಿಕೆ ಕೊಡ್ತೇನೆ.
ತಮ್ಮ ಹೆಸರು ರೀ?
ಗುರುನಾಥ್ ಹೆಗಡೆ, ರಾಜ್ಯ ಅಧ್ಯಕ್ಷರು.
ಓಕೆ.